ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ರಾಜ್ಯದ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿ ಇದೆ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಹಣವನ್ನು ತಗೋತಾ ಇದ್ದೀರೋ, ಅಂದರೆ ರೆಗ್ಯುಲರಾಗಿ ಬರ್ತಾ ಇಲ್ಲ ಮೇಡಮ್, ಅವಾಗವಾಗ ಬರ್ತಾ ಇದೆ ಅಂದರೆ ಖಂಡಿತವಾಗ್ಲೂ ಅದು ರೆಗ್ಯುಲರ್ ಆಗಂತೂ ಕೊಡ್ತಾ ಇಲ್ಲ. ಪ್ರತಿ ಸತಿನೂ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಅದು ಇದು ಅಂತ ಹೇಳ್ಬಿಟ್ಟು 2 ತಿಂಗಳಿಗೋ 3 ತಿಂಗಳಿಗೋ ಒಂದು ಸತಿ ಹಾಕ್ತಾ ಇದ್ದಾರೆ. ಸೊ ಅದನ್ನು ಪಕ್ಕಕ್ಕಿಡೋಣ. ಆದರೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಮೂಲಕ 2000 ರೂಪಾಯಿ ಹಣವನ್ನು ತಗೋತಾ ಇದ್ದೀರೋ ಅಂಥವ್ರಿಗೆ ಒಂದು ಸಿಹಿ ಸುದ್ದಿ ಇದೆ. ಅಂತಹ ಮಹಿಳೆಯರಿಗೆ ರಾಜ್ಯ ಸರ್ಕಾರದಿಂದ 3 ಲಕ್ಷ ರೂಪಾಯಿವರೆಗೆ ಪರ್ಸ್ನಲ್ ಲೋನನ್ನು ಕೊಡ್ತಾ ಇದ್ದಾರೆ. ಮಹಿಳೆಯರು ಎಲ್ಲರೂ ಕೂಡ ಅರ್ಹರಾಗಿರ್ತೀರ. ಆ ರೀತಿಯಾಗಿ ಹಣವನ್ನು ತಗೋಬೇಕಂದ್ರೆ ಏನು ರೂಲ್ಸ್ ಇದೆ, ಏನು ರೆಗ್ಯುಲೇಷನ್ಸ್ ಇದೆ, ಏನು ಮಾಡಬೇಕು, ಏನು ದಾಖಲಾತಿಗಳನ್ನು ಒದಗಿಸ್ಬೇಕು, ಅದೆಲ್ಲವನ್ನು ಮಾಹಿತಿಯನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಇದು ಬಂದು ಜಸ್ಟ್ ಗೃಹಲಕ್ಷ್ಮಿ ಯೋಜನೆ ಮೂಲಕ ಯಾರೆಲ್ಲ ಹಣ ತಗೋತಿದ್ರೋ ಅವರಿಗೆ ಮಾತ್ರ ಅನ್ವಯ ಆಗುತ್ತೆ, ಮಿಕ್ಕಂತಹ ಮಹಿಳೆಯರಿಗೆ ಅನ್ವಯ ಆಗೋದಿಲ್ಲ. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಮಾಡಿದಾಗಲೇ ಒಂದು 6 ತಿಂಗಳ ನಂತರ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತಹ ಒಂದು ಸಹಕಾರಿ ಸಂಘವನ್ನು ಮಾಡಬೇಕು ಅನ್ನುವಂತಹ ಒಂದು ಪ್ಲ್ಯಾನ್ ಬರುತ್ತೆ. ಆ ಒಂದು ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಇಷ್ಟು ವರ್ಷಗಳ ಕಾಲ ಸಮಯ ಆಯಿತು. ಸಾಮಾನ್ಯವಾಗಿ ಸಹಕಾರಿ ಸಂಘಗಳು ನೀವು ಕೇಳಿರ್ತೀರ, ಮಾಮೂಲಿ ಮಹಿಳಾ ಸಂಘಗಳೆಲ್ಲ ಬರುತ್ತಲ್ಲ, ಅದೇ ರೀತಿಯಾಗಿ ಆ ರೀತಿಯಾದಂತಹ ಮಹಿಳಾ ಸಂಘಗಳಿಂದ ಸಾಕಷ್ಟು ಅನುಕೂಲಗಳಾಗಿದೆ. ಅನಾನುಕೂಲಗಳು ಅಂತಂದರೆ ಹೆಣ್ಮಕ್ಳ ಹೆಸರಲ್ಲಿ ಲೋನ್ಗಳನ್ನು ತಗೊಂಡು ಅದನ್ನು ಸ್ವಲ್ಪ ಮನೆಯಲ್ಲಿ ದುರುಪಯೋಗ ಮಾಡ್ಕೊಂಡಂಥವ್ರು ಇದ್ದಾರೆ. ಬಟ್ ಅದೇ ಹೆಣ್ಮಕ್ಳ ಹೆಸರಲ್ಲೇ ಲೋನ್ಗಳನ್ನು ತಗೊಂಡು, ಅಂದರೆ ಸಂಘಗಳಲ್ಲಿ ಲೋನ್ಗಳನ್ನು ತಗೊಂಡು ಕಷ್ಟಗಳಿಗೆ ಉಪಯೋಗಿಸ್ಕೊಂಡಂಥವ್ರು ಇದ್ದಾರೆ. ಸೊ ಅದರಿಂದ ತಮ್ಮ ಒಂದು ವ್ಯಾಪಾರ ವ್ಯವಹಾರಗಳಿಗೆ ಉಪಯೋಗಿಸ್ಕೊಂಡು ಡೆವಲಪ್ ಆದಂಥವ್ರು ಕೂಡ ಇದ್ದಾರೆ. ಯಾವುದೇ ವಿಚಾರ ಆಗಲಿ ಅನುಕೂಲಗಳು ಇರುತ್ತೆ, ಅನಾನುಕೂಲಗಳು ಇರುತ್ತೆ. ಸೊ ಅದನ್ನು ಹೇಗೆ ಅನುಕೂಲ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಅಷ್ಟೇ ನಾವು ಆಲೋಚನೆ ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಏನಿತ್ತು, ಗೃಹಲಕ್ಷ್ಮಿ ಒಂದು ಮಹಿಳಾ ಸಂಘವನ್ನು, ಅಂದರೆ ಒಂದು ಸಹಕಾರಿ ಸಂಘವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದ್ದಾರೆ. ಆ ಒಂದು ಸಹಕಾರಿ ಸಂಘಕ್ಕೆ ಈ ಗೃಹಲಕ್ಷ್ಮಿ ಯೋಜನೆ ಮೂಲಕ ಹಣ ಯಾರೆಲ್ಲ ತಗೋತಿದ್ದಾರೋ ಅವರೆಲ್ಲರೂ ಕೂಡ ಸದಸ್ಯರು ಆಗಬಹುದು. ಅಂತಹ ಸದಸ್ಯರಿಗೆ 30,000 ರೂಪಾಯಿಂದ 3 ಲಕ್ಷ ರೂಪಾಯಿವರೆಗೂ ಕೂಡ ಸಾಲವನ್ನು ನೀಡ್ತಾ ಇದ್ದಾರೆ. ಬಡ್ಡಿ ಎಷ್ಟಿರುತ್ತೆ ಎಲ್ಲವನ್ನು ಹೇಳ್ತೀನಿ. ಸೊ ನಿಮಗೆ ಎಷ್ಟು ಅನುಕೂಲ, ನಿಮಗೆ ಎಷ್ಟು ಅವಶ್ಯಕತೆ ಇದೆಯೋ 30,000 ರೂಪಾಯಿಂದ 3 ಲಕ್ಷ ರೂಪಾಯಿವರೆಗೂ ಕೂಡ ಯಾವುದೇ ಶ್ಯೂರಿಟಿ ಆ ಥರ ಎಲ್ಲ ಏನೂ ಇರೋದಿಲ್ಲ. ಜಸ್ಟ್ ನೀವು ಆ ಒಂದು ಸಹಕಾರಿ ಸಂಘದ ಸದಸ್ಯರಾಗಿರಬೇಕಾಗತ್ತೆ. ಅಂಥವರಿಗೆ ಈ ಒಂದು ಯೋಜನೆ ಮೂಲಕ 3 ಲಕ್ಷ ರೂಪಾಯಿವರೆಗೂ ಕೂಡ ಸಾಲವನ್ನು ಕೊಡ್ತಾ ಇದ್ದಾರೆ. ಇನ್ನು ಈ ಒಂದು ರಿಜಿಸ್ಟ್ರೆಲ್ಲ ಆಗೋದು ಹೇಗೆ ಅಂತಂತಂದರೆ, ಈ ಒಂದು ಮಹಿಳೆಯರಿಗೆ ಪರ್ಸ್ನಲ್ ಲೋನ್ ಸೌಲಭ್ಯ ನೀಡೋದಕ್ಕೆ ಏನು ಮುಂದಾಗಿದ್ದಾರೆ, ಇಲ್ಲಿ ಆಗಲೇ ಹೇಳ್ದಂಗೆ 30,000 ರೂಪಾಯಿಂದ 3 ಲಕ್ಷ ರೂಪಾಯಿವರೆಗೂ ಸಾಲ ಸಿಗುತ್ತೆ. ಈ ಒಂದು ಲೋನ್ ಅಮೌಂಟನ್ನು ಮುಂದಿನ ದಿನಗಳಲ್ಲಿ 6 ಲಕ್ಷ ರೂಪಾಯಿವರೆಗೂ ಕೂಡ ಲೋನ್ ಕೊಡುವಂತಹ ಒಂದು ನಿರ್ಧಾರವನ್ನು ಮಾಡ್ಕೊಂಡಿದ್ದಾರೆ. ಬಟ್ ಸದ್ಯಕ್ಕೆ 3 ಲಕ್ಷ ರೂಪಾಯಿ ಲಿಮಿಟ್ ಮಾಡಿದ್ದಾರೆ. ಮುಂದೆ ನಾವು 6 ಲಕ್ಷ ರೂಪಾಯಿ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ 3 ಲಕ್ಷ ರೂಪಾಯಿ ಕಟ್ಕೊಂಡು ಹೋದಂಥವ್ರಿಗೆ ನೆಕ್ಸ್ಟ್ 6 ಲಕ್ಷ ರೂಪಾಯಿ ಕೂಡ ಲೋನ್ ಸಿಗುತ್ತೆ ಅನ್ನೋ ರೀತಿಯಾಗೂ ಕೂಡ ಮಾಡಬಹುದು. ಆ ಸ್ಟೆಪ್ ಬೈ ಸ್ಟೆಪ್ ಹೋಗೋ ಥರ. ಯಾಕಂದರೆ ಬೀದಿ ಬದಿ ವ್ಯಾಪಾರಿಗಳಿಗೆ ಅದೇ ರೀತಿ ಮಾಡಿದ್ದಾರೆ. ಫಸ್ಟು 10,000 ರೂಪಾಯಿ ಕೊಡ್ತಾರೆ, ನೆಕ್ಸ್ಟ್ 20,000 ರೂಪಾಯಿ, ನೆಕ್ಸ್ಟ್ 50,000 ರೂಪಾಯಿ, ಈ ರೀತಿಯಾಗಿ ಅವ್ರು ಕಟ್ಕೊಂಡು ಹೋದರೆ ನೆಕ್ಸ್ಟ್ ಅದನ್ನೇ ಅಪ್ಗ್ರೇಡ್ ಮಾಡಿ ಅಪ್ಗ್ರೇಡ್ ಮಾಡಿ ಹೆಚ್ಚಿಗೆ ಸಾಲವನ್ನು ಕೊಡ್ತಾರೆ. ಅದು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಡೆವಲಪ್ ಆಗಬೇಕಷ್ಟೇ. ಇದರಲ್ಲೂ ಅಷ್ಟೇ ಅದೇ ರೀತಿ ಮಾಡಿದ್ದಾರೆ. ಸದ್ಯಕ್ಕೆ 3 ಲಕ್ಷ ಅಂತ ಹೇಳಿದ್ದಾರೆ. ನೆಕ್ಸ್ಟ್ 6 ಲಕ್ಷ ರೂಪಾಯಿವರೆಗೂ ಕೊಡುವಂತಹ ಪ್ಲ್ಯಾನ್ ಕೂಡ ಇದೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಇದಕ್ಕೆ ರಿಜಿಸ್ಟರ್ ಆಗಬೇಕಾಗುತ್ತೆ. ರಿಜಿಸ್ಟರ್ ಆದರೆ ಮಾತ್ರನೇ ಲೋನ್ ಸಿಗುವಂಥದ್ದು. ಇನ್ನು 6 ತಿಂಗಳಲ್ಲಿ ಈ ಒಂದು ಸಹಕಾರಿ ಸಂಘ ಯಾವ ಲೆವೆಲಲ್ಲಿರುತ್ತೆ ಅಂತಂದರೆ, ಇದು ಒಂದು ಪಂಚಾಯಿತಿ ಮಟ್ಟದಲ್ಲಿರುತ್ತೆ. ನಿಮ್ಮ ನಿಮ್ಮ ಪಂಚಾಯಿತಿಗಳೇನಿರುತ್ತೆ, ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಆ ಲೆವೆಲ್ ಏನಿರುತ್ತೆ ಪಂಚಾಯಿತಿ ಮಟ್ಟದಲ್ಲಿ ಈ ಒಂದು ಸಹಕಾರಿ ಸಂಘಗಳು ಸ್ಥಾಪನೆ ಆಗ್ತವೆ. ಇನ್ನು 6 ತಿಂಗಳಲ್ಲಿ ಈ ಒಂದು ಸಹಕಾರಿ ಸಂಘಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಅದಕ್ಕಿಂತ ಮುಂಚೆನೇ ಆಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. 6 ತಿಂಗಳೊಳಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನು 6 ತಿಂಗಳೊಳಗಡೆ ಈ ಒಂದು ಪಂಚಾಯಿತಿ ಲೆವೆಲ್ನಲ್ಲಿ ಗೃಹಲಕ್ಷ್ಮಿ ಸಹಕಾರಿ ಸಂಘ ಅನ್ನುವಂತಹ ಹೆಸರಿನಲ್ಲಿ ಒಂದು ಸಹಕಾರಿ ಸಂಘ ಓಪನ್ ಆಗುತ್ತೆ. ಇದು ಒಂದು ಸರ್ಕಾರದ ಅಧೀನದಲ್ಲಿ ಬರುವಂತಹ ಸಹಕಾರಿ ಸಂಘ ಆಗಿರುತ್ತೆ. ಇದರಲ್ಲಿ ಮೊದಲು ರಿಜಿಸ್ಟರ್ನ ಮಾಡ್ಕೋಬೇಕಾಗತ್ತೆ. ಅಂದರೆ ನೀವುಗಳು ಗೃಹಲಕ್ಷ್ಮಿಯರು ಯಾರ್ಯಾರಿದ್ದಾರೆ ಹಣ ತಗೋತಾ ಇರೋರು ಅಂಥವರು ರಿಜಿಸ್ಟರ್ನ ಮಾಡ್ಕೋಬೇಕಾಗತ್ತೆ. ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಹಣ ಕಟ್ಟಬೇಕಂದ್ರೆ ಖಂಡಿತವಾಗ್ಲೂ ಕಟ್ಟಬೇಕಾಗತ್ತೆ. ಸಂಘಕ್ಕೆ ರಿಜಿಸ್ಟರ್ ಮಾಡಿಸ್ಕೊಳ್ಳೋದಕ್ಕೆ 1,000 ರೂಪಾಯಿ ಹಣವನ್ನು ಕಟ್ಟಬೇಕಾಗತ್ತೆ. 1,000 ರೂಪಾಯಿ ಹಣವನ್ನು ಕಟ್ಟಿ ನೀವು ಈ ಒಂದು ಗೃಹಲಕ್ಷ್ಮಿ ಸಹಕಾರಿ ಸಂಘದ ಸದಸ್ಯರು ಆಗಿರಬೇಕಾಗತ್ತೆ. ಸದಸ್ಯರಾದ ನಂತರ ಏನಾಗುತ್ತೆ, ಈ ಒಂದು ಮಹಿಳಾ ಸಂಘದಲ್ಲಿ ಪ್ರತಿ ವಾರ ಅಥವಾ ಪ್ರತಿ ತಿಂಗಳು ಒಂದು ಹಣವನ್ನು ಉಳಿತಾಯ ಹಣ ಅಂತ ಅಂದ್ಬಿಟ್ಟು ಕಟ್ತೀರಾ, ಗೊತ್ತಿರುತ್ತೆ ಮಹಿಳೆಯರಿಗೆ, ಸಂಘಕ್ಕೆ ಸೇರ್ಕೊಂಡಿರುವಂಥವ್ರಿಗೆ. ಸೊ ಅದೇ ರೀತಿಯಾಗಿ ಈ ಒಂದು ಮಹಿಳಾ ಗೃಹಲಕ್ಷ್ಮಿ ಸಹಕಾರಿ ಸಂಘದಲ್ಲೂ ಕೂಡ ನೀವು ಪ್ರತಿ ತಿಂಗಳು ಹಣವನ್ನು ಕಟ್ಟಬೇಕಾಗತ್ತೆ. ಎಷ್ಟು ಕಟ್ಟಬೇಕಾಗತ್ತೆ ಅಂದರೆ 200 ರೂಪಾಯಿ ನೀವು ಹಣವನ್ನು ಉಳಿತಾಯ ಖಾತೆ ಅಂತ ಅದೊಂದು. ಸೊ ಆ ಅಮೌಂಟ್ ನಿಮಗೆ ಬರುತ್ತೆ. ಸೇಮ್ ಮಹಿಳಾ ಸಂಘದಲ್ಲಿ ನೀವು 20 ರೂಪಾಯಿ 50 ರೂಪಾಯಿ ರೀತಿ ಎಲ್ಲ ಉಳಿತಾಯ ಕಟ್ತೀರಲ್ಲ, ಅದೇ ರೀತಿಯಾಗಿ ಈ ಒಂದು ಗೃಹಲಕ್ಷ್ಮಿ ಸಹಕಾರಿ ಸಂಘದಲ್ಲಿ ಪ್ರತಿ ತಿಂಗಳು 200 ರೂಪಾಯಿ ಹಣವನ್ನು ನೀವು ಕಟ್ತಾ ಬರಬೇಕಾಗತ್ತೆ. ಸೊ ಈ ಒಂದು ಸಹಕಾರಿ ಸಂಘದ ಮೂಲಕನೇ ನಿಮಗೆ ಅವಶ್ಯಕತೆ ಇರುವಂಥವರಿಗೆ ಪರ್ಸ್ನಲ್ ಲೋನ್ಗಳನ್ನು ನೀಡ್ತಾರೆ. ಆ ಒಂದು ಪರ್ಸ್ನಲ್ ಲೋನ್ ಬಂದು 30,000 ರೂಪಾಯಿಂದ 3 ಲಕ್ಷ ರೂಪಾಯಿವರೆಗೂ ಇರುತ್ತೆ. ನೆಕ್ಸ್ಟ್ 6 ಲಕ್ಷ ರೂಪಾಯಿ ಆಗುತ್ತೆ. ಇನ್ನು ಬಡ್ಡಿ ದರ ಎಷ್ಟಿರುತ್ತೆ ಅಂದರೆ, ಈ ಒಂದು ರೇಟ್ ಆಫ್ ಇಂಟ್ರೆಸ್ಟು ತಗೊಳ್ಳುವಂತಹ ಸಾಲ ಏನು ಕೊಡ್ತಾರೆ personal loan, rate of interest ಬಂದು ನ್ಯಾಷನಲೈಸ್ಡ್ ಬ್ಯಾಂಕು, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಕೊಟ್ಟರೆ ಎಷ್ಟು ಪರ್ಸೆಂಟೇಜ್ ಬಡ್ಡಿ ಇರುತ್ತೋ, ಅಂದರೆ ಮಿನಿಮಮ್ ಪರ್ಸೆಂಟೇಜ್ ಇರುತ್ತೆ. ಸೊ ಅಷ್ಟೇ ಪರ್ಸೆಂಟೇಜ್ ಬಡ್ಡಿನ ರಾಷ್ಟ್ರೀಕೃತ ಬ್ಯಾಂಕ್ದು, ನ್ಯಾಷನಲೈಸ್ಡ್ ಬ್ಯಾಂಕ್ದು ಏನು ಬಡ್ಡಿ ದರ ಇರುತ್ತೆ ಅದೇ ಒಂದು ರೂಲ್ಸ್ನ ಫಾಲೋ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಅದೇ ಒಂದು ರೂಲ್ಸ್ ಪ್ರಕಾರ ನ್ಯಾಷನಲೈಸ್ಡ್ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಸಾಲ ತೊಗೊಂಡ್ರೆ ಎಷ್ಟು ಬಡ್ಡಿ ಸಿಗುತ್ತೋ ಅಷ್ಟೇ ಬಡ್ಡಿಯನ್ನು ನೀವು ಇದರಲ್ಲಿ ಕಟ್ತಾ ತಿಂಗಳ ತಿಂಗಳ ಹಣವನ್ನು ಕಟ್ಕೊಂಡು ಅದನ್ನು ಕ್ಲಿಯರನ್ನು ಮಾಡ್ಕೋಬೋದಾಗಿದೆ. ಆ ರೀತಿ ಕ್ಲಿಯರ್ ಮಾಡ್ಕೊಂಡಂಥವ್ರಿಗೆ ನೆಕ್ಸ್ಟ್ ಹಂತದಲ್ಲಿ 6 ಲಕ್ಷ ರೂಪಾಯಿವರೆಗೂ ಸಾಲವನ್ನು ಕೊಡುವಂತಹ ಸಾಧ್ಯತೆಗಳು ಇದೆ. ಇನ್ನು ಈ ಒಂದು ಯೋಜನೆ ಬಂದು ಇನ್ನು 6 ತಿಂಗಳಲ್ಲಿ ಜಾರಿಗೆ ಬರುತ್ತೆ. ಇನ್ನು 6 ತಿಂಗಳೊಳಗಡೆ ಈ ಒಂದು ಪಂಚಾಯಿತಿ ಮಟ್ಟದಲ್ಲಿ ಸಹಕಾರಿ ಸಂಘಗಳು ಸ್ಥಾಪನೆ ಆಗುತ್ತೆ. ಸಹಕಾರಿ ಸಂಘಗಳು ಸ್ಥಾಪನೆ ಆದಮೇಲೆ 60 ದಿನಗಳ ಕಾಲ ನಿಮಗೆ ಅವಕಾಶವನ್ನು ಕೊಡ್ತಾರೆ, 2 ತಿಂಗಳು. ಆ 2 ತಿಂಗಳ ಒಳಗಡೆ ನೀವು ಈ ಒಂದು ಸಹಕಾರಿ ಸಂಘಕ್ಕೆ ಸದಸ್ಯರ ಆಗಬೇಕಾಗತ್ತೆ. ಸೊ ಗಡುವನ್ನು ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಸೊ ಸಹಕಾರಿ ಸಂಘ ಸ್ಥಾಪನೆ ಆದ ನಂತರ 2 ತಿಂಗಳಲ್ಲಿ ನೀವು ಹೋಗಿ ರಿಜಿಸ್ಟರ್ನ ಮಾಡ್ಕೋಬೇಕಾಗತ್ತೆ. ಆ ಸಂಘ ಸ್ಥಾಪನೆ ಆದಾಗ ಹೇಗೆ ರಿಜಿಸ್ಟರ್ ಮಾಡ್ಕೊಳ್ಳೋದು ಏನು ಅಂತ ಅಂದ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ನಾನು ಯಾರ್ದಾದ್ರೂ ರಿಜಿಸ್ಟರ್ ಮಾಡಿ ತೋರಿಸ್ತೀನಿ. ಆವಾಗ ನೀವು ಅದೇ ಪ್ರೊಸೀಜರಲ್ಲಿ ರಿಜಿಸ್ಟರ್ನ ಮಾಡ್ಕೋಬೋದಾಗಿದೆ. ಸೊ 60 ದಿನಗಳ ಒಳಗಡೆ ನೀವು ರಿಜಿಸ್ಟ್ರನ್ನ ಮಾಡ್ಕೋಬೇಕಾಗತ್ತೆ. ರಿಜಿಸ್ಟರ್ ಆದಂಥವರಿಗೆ ಮಾತ್ರವೇ ಈ ಒಂದು ಸಹಕಾರಿ ಸಂಘದ ಸದಸ್ಯತ್ವ ಸಿಗುತ್ತೆ, ಜೊತೆಗೆ ಸಾಲ ಸೌಲಭ್ಯ ಕೂಡ ಸಿಗುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ರಿಜಿಸ್ಟರ್ ಮಾಡ್ಕೊಳ್ಳೋ ಟೈಮ್ ಎಕ್ಸ್ಟೆಂಡ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ 2 ತಿಂಗಳು ಅಂತ ಹೇಳಿದ್ದಾರೆ. ಅದು ಓಪನ್ ಆಗಲಿ, ಓಪನ್ ಆದಮೇಲೆ ನಾನು ಯಾರ್ದಾದ್ರು ಒಬ್ರದ್ದು ಗೃಹಲಕ್ಷ್ಮಿದು ಸಹಕಾರಿ ಸಂಘದ ಸದಸ್ಯತ್ವವನ್ನು ತಗೋತೀನಿ. ಅದು ತಗೊಂಡಾಗ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಅಂದರೆ ಮಹಿಳಾ ಸಹಕಾರಿ ಸಂಘದ ಸಾಲ ಸೌಲಭ್ಯಗಳು ಹೇಗೆ ಸಿಗುತ್ತೆ, ಹೇಗೆ ರಿಜಿಸ್ಟರ್ ಆಗಬೇಕು, ಏನು ಮಾಹಿತಿ, ಅದ್ರ ಬಗ್ಗೆ ಮಾಹಿತಿಯಾಗಿರುತ್ತೆ. ಇನ್ನು ಅದನ್ನು ಬಿಟ್ಟರೆ ಪುಸ್ತಕ ಅವನ ಪ್ರೀತಿಯ ಆಕಾಶದಷ್ಟು ಪುಸ್ತಕ ಬೇಕಿದ್ದವರು ನಾನು ಬರೆದಂತಹ ಪುಸ್ತಕ ಈಗ ಡಿಸ್ಪ್ಲೇಲಿ ಬರ್ತಾ ಇರುವಂತಹ ಫೋನ್ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜನ್ನು ಮಾಡಿ ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ. ಈಗ ಡಿಸ್ಪ್ಲೇಲಿ ಬರ್ತಾ ಇರೋದು ನನ್ನ ಪರ್ಸ್ನಲ್ ಫೋನ್ ನಂಬರ್ ಅಲ್ಲ, ಅದು RJ publications phone number ಆಗಿರುತ್ತೆ. ಪುಸ್ತಕದ ಒಳಗಡೆ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇರುತ್ತೆ. ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಓಕೆ, ನೆಗೆಟಿವ್ ಆಗಿದ್ದರೆ ಓಕೆ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ತಿದ್ಕೊಂಡು ಮುಂದಿನ ಪುಸ್ತಕದಲ್ಲಿ ಬದಲಾವಣೆ ತಂದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇದರ ಎರಡನೇ ಭಾಗ ಇದೆ, ಡಿಸೆಂಬರ್ ತಿಂಗಳಿನಲ್ಲಿ ಬರ್ತಾ ಇದೆ. ಆಲ್ಮೋಸ್ಟ್ ಒಂದು ವರ್ಷ ಆಗೇ ಹೋಯಿತು. ಕಾರಣಾಂತರಗಳಿಂದ ಅದು ಟೈಮ್ ಕೊಡೋಕ್ಕಾಗಲೇ ಇಲ್ಲ ನನಗೆ, ಬೇರೆ ಕೆಲಸದ ಒತ್ತಡದಿಂದ. ಸೊ ಈ ಒಂದು ತಿಂಗಳಲ್ಲಿ ನಿಮಗೆ ಎರಡನೇ ಭಾಗದ ಪುಸ್ತಕ ಸಿಗುತ್ತೆ. ಜೊತೆಗೆ ಮನಸ್ಸಿದ್ದರೆ ಮಾರ್ಗ ಪುಸ್ತಕ ಕೂಡ ನಿಮಗೆ ಡಿಸೆಂಬರ್ ತಿಂಗಳಿನಲ್ಲೇ ಸಿಗುತ್ತೆ. ಸೊ ಇದೊಂದು ಲವ್ ಸ್ಟೋರಿ. ನಾನು ಒಂದು ಅವನ ಪ್ರೀತಿಯ ಆಕಾಶದಷ್ಟು ಖಂಡಿತ ಓದಿದ್ರೆ ಒಂದು ಸಿನಿಮಾ ನೋಡಿದ ರೀತಿಯ ಅನುಭವ ಆಗುತ್ತೆ. ಜೊತೆಗೆ ನಿಮ್ಮ ಒಂದು ಬದುಕಲು ಒಂದಷ್ಟು ಪ್ರೀತಿ, ಸಂಸಾರದ ವಿಚಾರದಲ್ಲಿ ಒಂದಷ್ಟು ಬದಲಾವಣೆಗಳಾಗ್ಬೋದು. ಓದಿ ಇಷ್ಟ ಆಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿದ್ದೀನಿ. ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.